ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
One to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಲೋಕಾಯುಕ್ತ ಬಲೆಗೆ ಸಿಕ್ಕಿಬಿದ್ದ ಪರವಾನಗಿ ಭೂಮಾಪಕ ವಸಂತ್ ಕುಮಾರ್. ಜಮೀನಿನ ಮಾಲೀಕರಿಂದ ಲಂಚ ಸ್ವೀಕರಿಸುವಾಗ ಪರವಾನಗಿ ಭೂಮಾಪನ ಇಲಾಖೆಯ ಭೂಮಾಪಕ ವಸಂತ್ ಕುಮಾರ್ ಲೋಕಾಯುಕ್ತ ಪೊಲೀಸರಿಗೆ ಸೆರೆ ಸಿಕ್ಕ ಘಟನೆ ಗುರುವಾರ ಚಿಂತಾಮಣಿ ತಾಲೂಕಿನ ಕೆಂಚಾರ್ಲಹಳ್ಳಿ ಬಳಿ ಬೆಳಗ್ಗೆ ಹನ್ನೊಂದು ಗಂಟೆ ಸಮಯದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕಿನ ಕೆಂಚಾರಳ್ಳಿ ಗ್ರಾಮದ ಬಳಿ ಚಿಕ್ಕಬಳ್ಳಾಪುರ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ಅವರು ಹಾಗೂ ಸಿಬ್ಬಂದಿ ದಾಳಿ ಮಾಡಿ ಪರವಾನಗಿ ಭೂಮಾಪಕರಾದ ವಸಂತ್ ಕುಮಾರ್ ಅವರು ತಾಲೂಕಿನ ಮೋಟಮಾಕ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಅರವತ್ತೊಂದು ಬಾರ್ ಎರಡರಲ್ಲಿ ಒಂದು ಎಕರೆ ಇಪ್ಪತ್ತು ಕುಂಟೆ ಜಮೀನಿಗೆ ಇಸಾಪೋಡಿ ಮಾಡಿಕೊಡಲು ಭೂ ಮಾಲೀಕರಾದ ಮೋಟಮಾಕ್ಲಹಳ್ಳಿ ಗ್ರಾಮದ ಹರೀಶ್ ಬಾಬು ಕೆ ಎನ್ ಬಿನ್ ನರಸಿಂಹಪ್ಪರವರಿಂದ ಎಂಟು ಸಾವಿರ ಲಂಚಕ್ಕೆ ಬೇಡಿಕೆ ಬೇಡಿಕೆ ಇಟ್ಟಿದ್ದು, ಎಂಟು ಸಾವಿರ ರುಗಳನ್ನು ಸ್ವೀಕರಿಸುವಾಗ ಕೆಂಚಾರಳ್ಳಿ ಗ್ರಾಮದ ಬಳಿ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ಅವರು ಹಾಗೂ ಸಿಬ್ಬಂದಿ ದಾಳಿ ನಡೆಸಿ ಆರೋಪಿಯನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ.
ಹರೀಶ್ ಬಾಬು ಅಂತ ಕೆ ಎನ್. ನಮ್ಮದು ಮೋಟಮಾಕ್ಲಹಳ್ಳಿ ಮಜರ, ಕಾಚಿನಹಳ್ಳಿ ವಿಲೇಜು. ವೆಂಕಟರಮಣಪ್ಪ ಎನ್ನುವರು ಇಸಾಪೊಡಿ ಮಾಡುವಾಗ ನಮ್ಮ ಜಮೀನಲ್ಲಿ ಗೊತ್ತಿಲ್ಲದಿರೇ ನಮ್ಮದು ಹದಿನಾಲ್ಕು ಕುಂಟೆ ಕಟ್ ಮಾಡಿಬಿಟ್ಟಿದ್ದಾರೆ. ನಮ್ಮ ಗಮನಕ್ಕೆ ತಂದಿಲ್ಲ. ಇಸಾಪೊಡಿ ಬಂದಾಗ ಯಾವುದೇ ಕಾರಣಕ್ಕೂ ನಮಗೆ ಮಾಹಿತಿನೇ ಇಲ್ಲ. ಇಲ್ಲಿ ಆಫೀಸಲ್ಲೇ ಕುತ್ಕೊಂಡ್ಬಿಟ್ಟು ಅಲ್ಲಿ ಒಂದು ಸಲ ಬಂದುಬಿಟ್ಟು ವಿಸಿಟ್ ಬಂದುಬಿಟ್ಟು ಏನೋ ಒಂಥರ ವಿಸಿಟ್ ಬಂದಂಗೆ ಬಂದುಬಿಟ್ಟು ಇಲ್ಲಿಗೆ ಬಂದುಬಿಟ್ಟು ಇಸಾಪೊಡಿ ಮಾಡಿಬಿಟ್ಟಿದ್ದಾರೆ. ಮತ್ತು ವಸಂತ್ ಕುಮಾರ್ ಅನ್ನೋ ಎನ್ನುವರು ಬಂದುಬಿಟ್ಟು ಹದ್ಬಸ್ ಮಾಡಿದ್ರು. ಹೊಸ ಇವರು ವೆಂಕಟರಮಣಪ್ಪ ಎನ್ನುವರು ಕಂಚಿನಗಾನಪಲ್ಲಿ ಅವರು, ಅವರು ಸರ್ವೆ ನಂಬರು, ಅವರು ಇದು ಲೈಸೆನ್ಸನ್ನು ರದ್ದು ಮಾಡಬೇಕು ನಿಮ್ಮ ಕಡೆಯಿಂದ. ನಾವು ಇವಾಗ ನಾಳೆ ಹದ್ಬಸ್ಸಿಗೆ ಕಟ್ಟಿದ್ವಿ, ಇಸಾಪಡಿ ಕಟ್ಟಿದ್ವಿ.
ಅಂತ
ಇಸಾಪಡಿ ಕಟ್ಟಿದ್ದಾಗ ಇವನು ಡಿಮ್ಯಾಂಡ್ ಮಾಡಿದ್ರು ಅಮೌಂಟು.
ಯಾರು?
ಪಕ್ಕದಲ್ಲಿ ಇಸ್ಕೊಂಡಿದ್ದಾನೆ ವಸಂತ್ ಕುಮಾರ್.
ಏನಾಗ ಏನಿದ್ರು ಅವರು ಹುದ್ದೆ ಏನು ಇವ್ರದ್ದು?
ಏನು ಸರ್, ಸರ್ವೇಯರ್ ದುಡ್ಡು ಡಿಮ್ಯಾಂಡ್ ಮಾಡಿದ್ದಾರೆ.
ಕುಮಾರ್ ಯಾರು? ಹಾಂ,
ಪಕ್ಕದಲ್ಲಿ ಜಮೀನು ಶಂಕರಪ್ಪ ಎನ್ನುವನು ತುಂಬ ಟಾರ್ಚರ್ ಕೊಡ್ತಾ ಇದ್ದಾನೆ.
ನೀವು ಹಣ ಎಷ್ಟು ಕೊಟ್ಟಿದ್ರಿ ಅವ್ರಿಗೆ?
ಅವ್ರಿಗೆ ಇವಾಗ ಎಂಟು ಸಾವಿರ ಕೊಟ್ಟಿದ್ದೆ,
ಮೊದಲು ಎಷ್ಟು ಕೊಟ್ಟಿದ್ರಿ?
ಒಂದು ಸಾವಿರ ಕೊಟ್ಟಿದ್ದೆ. ಕೆಲಸ ಸಾಹೇಬ್ರು ಮಾಡಿಕೊಡ್ತಾರೆ, ಡಿ ಡಿ ಸಾಹೇಬ್ರು ಮಾಡಿಕೊಡ್ತಾರೆ, ನಮ್ಮ ಸಾಹೇಬ್ರು ಮಾಡಿಕೊಡ್ತಾರೆ, ನನಗೆ ನಂಬಿಕೆ ಇದೆ. ಇವಾಗ ನಟರಾಜನವರು ಅವರು
ನಿಮಗೆ ಹಣ ಬೇಡಿಕೆ ಇಟ್ಟಿರೋ ಕಾರಣಕ್ಕೆ ತಾವು ಲೋಕಾಯುಕ್ತಕ್ಕೆ ದೂರು ನೀಡಿದ್ದೀರಾ.
ದೂ ದೂರು ನೀಡಿದ್ವಿ. ಆದರೆ ನಂಗೆ ಮೋಸ ಮಾಡಿದ್ದಾರೆ. ಯಾರು ವೆಂಕಟರಮಣಪ್ಪ ಎನ್ನುವ್ರ ಬಗ್ಗೆ ಕ್ರಮ ಆಗಬೇಕು. ಕಂಚಿನಗಾನಪಲ್ಲಿ ವೆಂಕಟರಮಣಪ್ಪ ತುಂಬ ಫೋರ್ ಜೀರೋ ಮಾಡ್ತಾ ಇದ್ದಾನೆ. ಅವರು ಲೈಸೆನ್ಸನ್ನು ರದ್ದು ಮಾಡಿಸ್ಬೇಕು,
ಏನು ಲೈಸೆನ್ಸ್ ಇರೋದು ಅವ್ರ ಹತ್ರ? ಸರ್ವೆ ಲೈಸೆನ್ಸು.
ಸರ್ವೆ ಲೈಸೆನ್ಸ್ ರದ್ದು ಮಾಡಿಸ್ಬೇಕು. ವೆಂಕಟರಮಣಪ್ಪ ಫೋರ್ ಜೀರೋ ಜಾಸ್ತಿ ಮಾಡ್ತಾಯಿದ್ದಾರೆ ಕಂಚಿನಗಾನಪಲ್ಲಿ ಅವರು. ಅವ್ರು ಮಾಡಿರೋ ಕೆಲಸಕ್ಕೆ ಇವಾಗ ನಾವು ಕೋರ್ಟು ಕಚೇರಿ ಅಲೀತಾ ಇದ್ದೀವಿ.
ಸರ್ವೆ ನಂಬರ್ ಎಷ್ಟದು? ಸರ್ವೆ ನಂಬರ್ ಎಷ್ಟು?
ಸರ್ವೆ ನಂಬರ್ ನೂರ ಅರವತ್ತೊಂದು ಸಬ್ ಒಂದು ಮತ್ತು ಸಬ್ ಎರಡು.
ಎಷ್ಟು ಜಮೀನು ಅದರಲ್ಲಿ?
ನಮ್ಮದು ಒಂದು ಎಕರೆ ಇಪ್ಪತ್ತು ಕುಂಟೆ. ಕೋನಪಲ್ಲಿ ಎಂಬ ಶಂಕರಪ್ಪ ಎಂಬುವನು ಹದಿನಾಲ್ಕು ಕುಂಟೆ ಬಂದುಬಿಟ್ಟಿದ್ದಾನೆ. ಇವಾಗ ಒಂದು ಎಕರೆ ಆರು ಕುಂಟೆ ಐತೆ ನಮ್ಮ ಜಮೀನು, ಆರು ಕುಂಟೆ ಐತೆ. ನಾನು ನಮ್ಮ ಜ ಎಂಜಾಯ್ಮೆಂಟ್ ಬಿಟ್ಟು ಪಕ್ಕಕ್ಕೆ ಹೋಗ್ಬೇಕಂತ ಇವಾಗ ಹೇಳ್ತಾ ಇರೋದು, ಇವರು ಸರ್ವೇರ್ಗಳು ಹೇಳ್ತಾ ಇರೋದು. ಅದರಿಂದ ನಾನು ಅಪೀಲ್ ಹೋಗಿದ್ದೀನಿ.
ಈಗ ಪಾಣಿ ನಿಮ್ಮ ಹೆಸರು, ಪಾಣಿ ನಿಮ್ಮ ಹೆಸರಲ್ಲಿ ಬರ್ತಾ ಇದೆಯಾ ಅದು?
ಪಾಣಿ ನಮ್ಮ ಹೆಸರಲ್ಲೈತೆ.